ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಯೋಗದಿಂ ಹಸನಾಯಿತೈ ಲೋಕ ಚಂದದಿ, ಬಸವಗತಿಯನಲು ಭವವು ಹಿಂಗುವುದು, BASAVANNA ಬಸವಯ್ಯ ಬಸವ ಶರಣಾರ್ಥಿ ಎಂದು ಬದುಕಿದನಯ್ಯ ಯೋಗಿನಾಥ. ನನ್ನೆಲ್ಲ ಶರಣ ಶರಣರಿಗೆ ಶರಣು ಶರಣಾರ್ಥಿಗಳು. ಬಿಜ್ಜಳ ಮಹಾರಾಜ ಒಂದು ಸಭೆಯನ್ನು ಏರ್ಪಡಿಸಿರ್ತಾನೆ ಆ ಒಂದು ಆಸ್ಥಾನದಲ್ಲಿ. ಯಾಕಂತಂದ್ರೆ ಒಂದು ತೀರ್ಪು ಕೊಡಬೇಕಾಗಿರ್ತದೆ ಬಿಜ್ಜಳ ಮಹಾರಾಜನಿಗೆ. ಆ ತೀರ್ಪು ಏನೆಂದು ತಿಳಿಸೋದಕ್ಕಾಗಿ ಒಂದು ಸಭೆಯನ್ನು ಕರೆದಿರ್ತಾನೆ. ಆ ಒಂದು ಸಭೆಯಲ್ಲಿ ಚರ್ಚೆ ನಡೆದ ಒಂದು ಸಮಯದಲ್ಲಿ ಒಂದು ಘಟನೆ ನಡೀತದೆ. ಏನು ಘಟನೆ ನಡೀತದೆ ಅಂತಂದ್ರೆ, ಆ ಒಂದು ಭವನದೊಳಗೆ ಸಭೆ ಸೇರಿರ್ತಾರಲ್ಲ, ಆ ಒಂದು ರಾಜನ ಸಿಂಹಾಸನದ ಆ ಮೆಟ್ಟಿಲ ಕೆಳಗಿನ ಮೆಟ್ಟಿಲಕ್ಕೆ ಬಂದು ಎಲ್ಲಿಂದಲೋ ಒಂದು ಬಂದು ಸೈ ಅಂತ ಒಂದು ಬಾಣ ಬಂದು ಆ ಒಂದು ಸಿಂಹಾಸನದ ಮೆಟ್ಟಿಲಕ್ಕೆ ನಡ್ತದೆ. ಅದು ಒಂದು ಬಡದ ಕೂಡಲೇ ಎಲ್ಲರಿಗೂ ಗಾಬರಾಗ್ತದೆ. ಆ ಕಡೆ ಈ ಕಡೆ ನೋಡ್ತಾರೆ, ಮ್ಯಾಲ ಕೆಳಗೆ ಎಲ್ಲ ಕಡೆ ನೋಡ್ತಾರೆ. ಒಬ್ರು ಎಲ್ಲಿಂದ ಬಂತಂತ ಗಾಬರಾಗ್ತದೆ, ಒಬ್ರು ಅಲ್ಲಿಂದ ಬಿತ್ತು ಇಲ್ಲಿಂದ ಬಿತ್ತು ಅಂತ ಹೇಳ್ತಾರೆ. ಏ ಮ್ಯಾಲ ಕೈಲಾಸದಿಂದ ಆಕಾಶದಿಂದ ಬಿತ್ತು ಅಂಥೇಳಿ ಅವರು ಹೇಳ್ತಾರೆ. ಇದನ್ನು ಹೇಳಿಕ್ಕಾಗಿ ಒಬ್ಬ ಸೇವಕ ಬಂದು ಅದನ್ನು ಎತ್ತಿ ಆ ಬಿಜ್ಜಳ ಮಹಾರಾಜನಿಗೆ ಕೊಡ್ತಾರೆ. ಅದು ಬಿಲ್ಲಿನ ಆಕಾರ ಇರ್ತದೆ. ಆ ಬಿಲ್ಲನ್ನು ಒಂದು ಕೊಳವೆಯೊಳಗೆ ಸೇರಿದಂಗೆ ಕಾಣಿಸ್ತದೆ ಬಿಜ್ಜಳ ಮಹಾರಾಜನಿಗೆ. ಆ ಒಂದು ಕೊಳವೆಯನ್ನು ಬಿಜ್ಜಳ ಮಹಾರಾಜ ತೆಗಿತಾನೆ. ತೆಗೆದ ಕೂಡಲೇ ಅದರೊಳಗೆ ಒಂದು ತಾಮ್ರದ ತಗಡಿಂದ ಒಂದು ಸುಳ್ಳಿ ಹಾಕಿರ್ತಾರೆ. ಅದರೊಳಗೆ ಹಾಕಿಸ ಅದನ್ನು ಜಗ್ಗುತ್ತಾರೆ. ಅದನ್ನು ಜಗ್ಗದ ಕೂಡಲೇ ಅದು ಸುಳ್ಳಿ ಬರ್ತದೆ. ಆ ಬಾಣ ಎಲ್ಲಿಂದ ಬಿತ್ತು ಅಂತ ವಿಚಾರ ಮಾಡಲಿಕ್ಕಾಗಿ ಆ ಒಂದು ಸಭಾಮಂಟಪಕ್ಕೆ ನಾಲ್ಕು ದಿಕ್ಕಿಗೆ ಕಟ್ಟುವಾಗ ಬಾಣದ ಗುರುತು ಹಾಕಿ ಬಾಣಗಳನ್ನು ಅದರೊಳಗೆ ಸೇರಿಸಿ ಅಳವಡಿಸಿಕೊಂಡಿರ್ತಾರೆ. ಅದರೊಳಗೆ ಏನದು ಯಾರಿಗೆ ಗೊತ್ತಾಗೋದಿಲ್ಲ, ಕೇವಲ ಬಾಣದ ಗುರುತು ಮಾತ್ರ ಅಷ್ಟೇ ಗೊತ್ತಾಗ್ತಿರ್ತದೆ. ಆ ಒಂದೇ ಒಂದು ದಿಕ್ಕಿನಿಂದ ಆ ಬಾಣ ಅಲ್ಲಿ ಬಂದು ಬಿದ್ದಿರ್ತದೆ. ಆ ಒಂದು ತಾಮ್ರದ ಒಂದು ಲಿಪಿ ಇರ್ತದೆ ಅದರೊಳಗೆ. ಬಿಚ್ಚಿ ನೋಡಲಿಕ್ಕಾಗಿ ಬಿಜ್ಜಳ ಮಹಾರಾಜ ಅದನ್ನು ಬಿಚ್ಚಿ ಆ ಕಡೆ ಈ ಕಡೆ ನೋಡ್ತಾನೆ, ಆತನಿಗೆ ಅರ್ಥ ಆಗೋದಿಲ್ಲ. ಅರ್ಥ ಆಗೋದು ಅಂದ್ಕೊಳ್ಳೆ ಅವ ಏನು ಮಾಡ್ತಾನೆ, ಆ ಪಂಡಿತರಿಗೆ ಕೊಡಬೇಕಂಥೇಳಿ ಅದನ್ನು ಪಂಡಿತರಿಗೆ ಕೊಡ್ತಾರೆ. ಅದನ್ನು ಮಂಚಣ್ಣನವ್ರಿಗೆ ತಂದು ಕೊಡ್ತಾರೆ. ಮಂಚಣ್ಣವ್ರು ಆ ಕಡೆ ಈ ಕಡೆ ನೋಡ್ತಾರೆ, ಅವ್ರಿಗೂ ಸಿಗೋದಿಲ್ಲ, ಗೊತ್ತಾಗೋದಿಲ್ಲ. ಆ ಪಕ್ಕದಲ್ಲಿದ್ದಂಥ ಮಧುಸೂದನ ಪಂಡಿತಗೆ ಅವನಿಗೆ ಕೊಡ್ತಾರೆ. ಅವನು ಕೆಳಗ ಮೇಲೆ ಕೆಳಗ ಮೇಲೆ ಹೊಳ್ಳಿಸಿ ನೋಡ್ತಾರೆ, ಆತನಿಗೆ ಗೊತ್ತಾಗೋದಿಲ್ಲ. ಮತ್ತು ಅದನ್ನು ಶ್ರೀಧರಾಚಾರ್ಯರಿಗೆ ಕೊಡ್ತಾರೆ, ಕೃಷ್ಣರ ಸರಿ ಕೊಡ್ತಾರೆ. ಯಾರಿಗೂ ಅದು ಓದಲಿಕ್ಕೆ ಬರೋದಿಲ್ಲ, ಗೊತ್ತೇ ಆಗೋದಿಲ್ಲ. ಒಬ್ರು ಏನಂತಾರೆ, ಇದು ಯಾವುದೋ ಒಂದು ಸುಮ್ಮನೆ ಬರ್ದಾರ ತಗೋರಿ, ಏನೋ ಒಂದು ಆಟ ಆಡಲಿಕ್ಕೆ ಒಂದು ಬರ್ದಂಗೆ ಅಂತಂತಾರೆ ಅವರು. ಇದು ಯಾವ ಕಾಲದ ಲಿಪಿನೋ ಏನೋ ಅದು ಒಬ್ಬರಿಗೆ ಗೊತ್ತಾಗಲ್ಲ ಅಂತ ಮತ್ತೊಬ್ಬರ್ತಾರೆ. ತಮ್ಮ ಮನಸ್ಸಿಗೆ ಬಂದಂಗೆ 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 ಅದರ ಒಂದನ್ನು ವರ್ಣನೆ ಮಾಡ್ತಾರೆ ಅವರು.
ಇದು ಬಿಜ್ಜಳ ಮಹಾರಾಜರಿಗೆ ಯಾವ ಉತ್ತರವೂ ಸಮಂಜಸವಾಗಿ ಕಾಣುವುದಿಲ್ಲ. ಆದ ಕಾರಣ ಆ ಒಂದು ತಾಮ್ರಲಿಪಿಯನ್ನು ಬಸವಣ್ಣನವರಿಗೆ ಓದಲಿಕ್ಕೆ ಅದನ್ನು ಕೊಡ್ತಾರೆ. ಈ ಬಸವಣ್ಣವರು ಓದಲಿಕ್ಕೆ ಕೊಟ್ಟಾಗ ಒಂದು ಕಡೆ ಸಾಹಿತ್ಯದೊಳಗೆ ಏನು ಬರ್ತದಂದ್ರೆ, ಬಸವಣ್ಣವರು ಒಂದು ಕನ್ನಡಿ ತರಿಸ್ತಾರೆ, ಅದನ್ನು ಕೆಳಗೆ ಹಿಡಿದು ಕನ್ನಡಿ ಅದನ್ನು ಬರೆದಿದ್ದಂಥ ಕನ್ನಡಿ ಕೆಳಗೆ ಹಿಡಿದು ಮೇಲೆ ಕನ್ನಡಿಯನ್ನು ಹಿಡಿದು ಅದನ್ನು ಓದ್ತಾರೆ, ಅಕ್ಷರ ಗೊತ್ತಾಕ್ಕವಂತೆ. ಅವು ಅಕ್ಷರಗಳನ್ನು ಉಲ್ಟಾ ಬರೆದ್ರೆ, ಉರುಪಟ್ಟೆ ಬರೆದ್ರೆ ಆ ಕನ್ನಡಿಯನ್ನು ಹಿಡಿದ್ರೆ ಕಾಣಿಸ್ತಾವೆ. ಅದು ಸಣ್ಣ ಮಕ್ಕಳು ಮಾಡ್ತಾರೆ ಅದನ್ನು. ಅದು ಹಾಗಲ್ಲ, ಆ ಒಂದು ಲಿಪಿಯದೇ ಒಂದು ಅಭ್ಯಾಸ ಇರ್ತದೆ, ಅದೇ ಒಂದು ಲಿಪಿದೇ ಒಂದು ಅಭ್ಯಾಸ ಇರ್ತದೆ. ಆ ಒಂದು ಅಭ್ಯಾಸವನ್ನು, ಶಿಕ್ಷಣವನ್ನು ಬಸವಣ್ಣನವರು ಕಲ್ಕೊಂಡಿರ್ತಾರೆ. ಅದು ಏನು ಕಲ್ಕೊಂಡಿರ್ತಾರಂದ್ರೆ, ಇದು ಗುಪ್ತ ವಿಷಯ ಪ್ರಭು, ಇದನ್ನು ನಾನು ತಮಗೆ ಪ್ರತ್ಯೇಕ ಹೇಳಬೇಕಾಗ್ತದೆ ಅಂತ ಹೇಳ್ತಾರೆ. ಗುಪ್ತ ವಿಷಯ ಅಂದ್ಕೂಡಲೇ ಎಲ್ಲರಿಗೆ ಅವ್ರಿಗೆ ಏನು ಅನ್ನಿಸ್ತದೆ, ಜನರಿಗೆ ಇವ್ರಿಗೇನೋ ಬರಂಗಿಲ್ಲ, ಬಸವಣ್ಣನಿಗೇನೋ ಗೊತ್ತಾಗಿಲ್ಲ, ಅದಕ್ಕೆ ಹಂಗೆ ಹೇಳಕತ್ಯಾರ ಅಂತ ಹೇಳ್ತಾರೆ. ಹಿಂದಾಗಡೆ ಆ ಕೆಲವೊಬ್ಬರು ನಗುತ್ತಾರೆ, ಏ ಅವ್ರಿಗೆ ಬಸವಣ್ಣವ್ರು ಬರಂಗಿಲ್ಲ, ಅವ್ರು ಕೆಳಗೆ ಮೇಲೆ ಮೇಲೆ ಕೆಳಗೆ ನೋಡ್ತಾರೆ, ಅವ್ರಿಗೆ ತಿಳಿತದೆ, ಅದನ್ನು ಹೇಳ್ತಾರೆ. ಅವಾಗ ನೀವು ಯಾಕೆ ನಗ್ತೀರಿ ಅಂತ ಹೇಳ್ತಾರೆ. ಅವರು ಬಸವಣ್ಣವರು ವಿಮಲಾಶಾಸ್ತ್ರಿ ದೇವರಲ್ಲಿ ಲಿಪಿಶಾಸ್ತ್ರವನ್ನು, ಲಿಪಿ ರಹಸ್ಯದ ಲೇಖನವನ್ನು, ಅದರ ಬರಹವನ್ನು ಗಣಿತ ಪರಭಾಷೆಗೆ ಇಳಿಸಿ ಅದನ್ನು ಸೂತ್ರೀಕರಿಸುವ ರಹಸ್ಯ ವಿಧಾನವನ್ನು ಬಸವಣ್ಣವರು ಕಲಿತಿರ್ತಾರೆ. ಅದಕ್ಕಾಗಿ ಅದರಲ್ಲಿ ಎಲ್ಲ ಪ್ರಯೋಗಗಳನ್ನು ಮಾಡಿದಾಗ ಒಂದು ಪ್ರಯೋಗ ಮಾತ್ರ ಆ ಒಂದು ಲಿಪಿಯನ್ನು ಓದಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅವಾಗ ಬಸವಣ್ಣವರು ಓದುತ್ತಾ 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 ಏನು ಹೇಳ್ತಾರಂತಂದರೆ, ಇದು ಸಿಕ್ಕತ್ರಿ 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 ಅಂತ ಹೇಳ್ತಾರೆ. ಸಿಕ್ತ ಸಿಕ್ತ ಅಂದ್ಕೊಳ್ಳೆ ಅವರೆಲ್ಲರೂ ಮತ್ತೆ ನಗಲಿಕ್ಕೆ ಮಾಡ್ತಾರೆ. ಯಾಕೆ ನಗ್ತೀರಿ, ಇದ್ರೊಳಗೆ ಇದ್ದದ್ದನ್ನು ನಾ ಏನು ಹೇಳ್ತೀನಿ, ಏನು ಮುಖ್ಯವಾದ ವಿಷಯ ಏನಂತಾರೆ, ಮಹಾರಾಜರ ಸಿಂಹಾಸನದ ಕೆಳಗೆ ಸಂಪತ್ತು ಇದೆ. ಅದರೊಳಗೆ ಒಬ್ರು ಏನು ಹೇಳ್ತಾರಂತಂದ್ರೆ, ಮಂಚಣ್ಣ ಪ್ರಭುಗಳೇ, ಇದು ನಿಮ್ಮ ಆಸನಕ್ಕೆ ಆ ಒಂದು ಇದಕ್ಕೆ ಅಪಮಾನ ಮಾಡ್ದಂಗೆ ಆಗ್ತದೆ, ಆ ವೇದಿಕೆಗೆ ಆ ಕುರ್ಚಿಯನ್ನು ಆ ತಾವು ತೆಗೆದುಕೊಳ್ಳುವ ಒಂದು ವಿಚಾರದಿಂದ ಅದನ್ನು ಹಡ್ಡಬೇಕು, ತೆಗಿಬೇಕು, ಅದನ್ನು ಅಗಲಿಸಬೇಕು, ನಿಮಗೆ ಮರ್ಯಾದೆ ಕಳಿ ಸಲುವಾಗಿ ಇದನ್ನು BASAVANNA ಕುತಂತ್ರ ಹೂಡಿದಾನೆ ಅಂತೇಳಿ ಮಂಚಣ್ಣನವರು ಹೇಳ್ತಾರೆ. ಇಲ್ಲ, ಸಿಂಹಾಸನವನ್ನು ಅಲುಗಾಡಿಸದೇ ತೆಗೆಯುತ್ತದೆ ಈ ಒಂದು ಸಂಪತ್ತನ್ನು ಅಂಥೇಳಿ ಬಸವಣ್ಣವರು ಹೇಳ್ತಾರೆ. ಏನು ಇದು ಒಂದು ಕಡೆ ಏನದನ್ನು ಹಡ್ಡಿದ್ರು, ಸಿಂಹಾಸನವನ್ನು ಎತ್ತಿಟ್ಟರು, ಅಲ್ಲಿ ಅದು ಭಂಡಾರ ಇತ್ತು, ಪೆಟ್ಟಿಗೆ ಇತ್ತು ಅಂಥೇಳಿ ಒಂದು ಕಡೆ ಬರ್ತದೆ. ಆದರೆ ಇಲ್ಲಿ ಏನು ಬರ್ತದಂದರೆ ಅದಕ್ಕೆ ಗುಪ್ತ ದ್ವಾರಗಳಿರ್ತಾವೋ. ಅದಕ್ಕೆ ಬಸವಣ್ಣವ್ರು ಏನು ಹೇಳ್ತಾರೆ, ನಾನು ತಮಗೆ ಮಾತ್ರ ನಾನು ಹೇಳ್ತೀನಿ ಅಂದ್ಕೊಳ್ಳಿ ಆಯಿತು ಅಂಥೇಳಿ ಅವತ್ತಿನ ಸಭಾ ಅದು ಏನೋ ಒಂದು ವಿಷಯ ಬಂದಿರ್ತದೆ, ಇದು ಬೇರೆ ವಿಷಯಕ್ಕೆ ತಿರುಗ್ತದೆ. ಆ ವಿಷಯವನ್ನು ಅಲ್ಲಿಗೆ ಬಿಟ್ಟು ಈ ಬಸವಣ್ಣವ್ರ ಜೊತೆ ಅವರು ಹೊರಡ್ತಾರೆ.
ಅವರು ಒಂದು 4 ಮಂದಿ ಆಪ್ತ ಸೇವಕರು ತಮಗೆ ಬೇಕಾದವ್ರನ್ನ ಕರ್ಕೊಂಡು ಬಸವಣ್ಣವರವರು ಕೂಡಿ ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದು ಅವ್ರು ಹೇಳ್ತಾರೆ, ಬಸವಣ್ಣವ್ರು ಕೇಳ್ತಾರೆ, ಮಹಾರಾಜರೇ, ಅರಮನೆಯಲ್ಲಿ ಶ್ರೀದ್ವಾರವು ಇದೆ ಅಂತ ಕೇಳ್ತಾರೆ. ಹೌದು ಇದೆ ಅಂತಾರೆ. ಹಾಗಾದ್ರೆ ಮೊದಲು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾರೆ. ಆ ಶ್ರೀದ್ವಾರದ ಹುಡುಕೂತ ಹೋಗ್ಲಿಕ್ಕಾಗಿ ಆ ಒಂದು ಮುಖದ ಆ ಒಂದು ಮುಖ್ಯ ಸಭಾಂಗಣದ ದಕ್ಷಿಣ ಬಾಗಿಲನ್ನು ಪ್ರವೇಶಿಸಲಕ್ಕಾಗಿ ಅಲ್ಲಿ ನಾಲ್ಕಾರು ಕೋಣೆಗಳನ್ನು ದಾಟಿ ಮುಂದೆ ಹೋದರೆ ಅಲ್ಲಿ ಮತ್ತೆ ಒಂದು ಚಿಕ್ಕ ಸಭಾಂಗಣ ಸಿಗ್ತದೆ. ಅದನ್ನು ದಾಟಿ ಪಶ್ಚಿಮದ ಬಾಗಿಲಿಗೆ ಮೂಲಕ ಹಾಯ್ದು ಮತ್ತೆ ದಕ್ಷಿಣಕ್ಕೆ ತಿರುಗಿದರೆ ಅಲ್ಲಿ ಕಲ್ಯಾಣ ಮಂಟಪದ ಎಡಭಾಗದಿಂದ ಮುಂದೆ ಹೋದರೆ ಆ ಅಂತಃಪುರಕ್ಕೆ ಹೋಗುವ ಮಾರ್ಗ ಸಿಗ್ತದೆ. ಇನ್ನು ಅವರು ಅಂತಃಪುರಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ದಕ್ಷಿಣಕ್ಕೆ ಪೂರ್ವಕ್ಕೆ ಒಳಗೆಲ್ಲ ಅಡ್ಡಾಡಿ ಅಡ್ಡಾಡಿ ಅಂತಃಪುರಕ್ಕೆ ಹೋಗ್ತಾರೆ. ಆ ಅಂತಃಪುರಕ್ಕೆ ಹೋಗುವಾಗ ಆ ಮಾರ್ಗಕ್ಕೆ ನೇರವಾಗಿ ಅಂತಃಪುರದೊಳಗೆ ಸೀದಾ ಹೋಗೋ ಮುಂದೆ ಅಲ್ಲಿ ಸೀದಾ ಒಂದು ಅಲ್ಲಿ ಶ್ರೀದ್ವಾರ ಕಾಣಿಸ್ತದೆ. ಆ ಶ್ರೀದ್ವಾರವನ್ನು ಅದು ಒಟ್ಟು ತೆರೆದಿರುವುದೇ ಇಲ್ಲ, ಅದನ್ನು ಯಾವಾಗಲೂ ತೆರೆದಿರುವುದಿಲ್ಲ, ಅದು ಹಾಗೇ ಇರ್ತದೆ. ಆವಾಗ ಅವರು ಹೇಳ್ತಾರೆ, ಈ ಶ್ರೀದ್ವಾರ ಅನ್ನುವಂಥದ್ದು ಅದನ್ನು ತೆರೆದು ಬಿಡ್ತಾರೆ. ತೆರೆದ ಕೇಸಿಂದ ಏನು ಮಾಡ್ತಾರೆ, ಒಳಗೆ ಆ ಪ್ರವೇಶ ಮಾಡ್ತಾರೆ. ಒಳಗೆ ಪ್ರವೇಶ ಮಾಡಿದ ಕೂಡಲೇ ಅಲ್ಲಿ ಒಂದು ವೇದಿಕೆ ಇರ್ತದೆ. ಬರ್ರಿ ಪ್ರಭುಗಳೇ ಇಲ್ಲಿ ಬನ್ನಿ ಅಂತ ಹೇಳಿದಾಗ ಇವರು ಎಲ್ಲರೂ ಹೋಗ್ತಾರೆ. ಹೋದಾಗ ಅವ್ರು ಏನು ಹೇಳ್ತಾರಂದರೆ, ಇಲ್ಲಿ ಇದೆ ಆ ಸಂಪತ್ತು, ಇಲ್ಲಿ ಇದೆ ಅಂತ ಹೇಳ್ತಾರೆ. ಅವ್ರ ಹತ್ತಿರ ಹೋಗಲು ನಿಂತು ಸುತ್ತಲೂ ಅದನ್ನು ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿ ಆ ರಹಸ್ಯ ಇಲ್ಲದ ಪ್ರಭು, ಇದನ್ನು ಏನು ಮಾಡ್ಬೇಕಂದ್ರೆ ಎಡದಿಂದ ಬಲಕ್ಕೆ 4 ಸಲ ಅದನ್ನು ತಿರುಗಿಸ್ಬೇಕು. ಎಡದಿಂದ ಬಲಕ್ಕೆ ಹಿಂಗೆ ಎಡದಿಂದ ಬಲಕ್ಕೆ 4 ಸಲ ತಿರುಗಿಸ್ಬೇಕು ಅಂದಾಗ ಅದು ಒಬ್ಬ ಸೇವಕಗೆ ಹೇಳ್ತಾರೆ. ಆ ಸೇವಕ ತಿರುಗಿಸ್ಲಿಕ್ಕೆ ಹೋಗ್ತಾನೆ, ಆದರೆ ಅದು ತಿರುಗೋದಿಲ್ಲ. ಅದು ಯಾವ ಕಾಲದ್ದಿರ್ತದೋ ಅದು ಗಟ್ಟಿಯಾಗಿ ಕೂತು ಬಿಟ್ಟಿರ್ತದೋ, ಜಂಗ್ ಹತ್ತದಂಗೆ ಆಗಿಬಿಟ್ಟಿರ್ತದೆ. ಅದನ್ನು ಬಳಸಿರೋದಿಲ್ಲ, ಆ ಕಡೆ ಹೋಗಿರೋದಿಲ್ಲ ಯಾರು. ಶ್ರೀದ ದ್ವಾರವನ್ನು ಅದನ್ನು ತೆಗೆದಿರೋದಿಲ್ಲ ಕೂಡ. ಹೀಗಾಗಿ ಆವಾಗ ಏನು ಮಾಡ್ತಾರೆ, 4 ಜನ ಕೂಡಿಸಿ ಅದನ್ನೇನು ಮಾಡ್ತಾರೆ, ತಿರುಗಿಸ್ತಾರೆ. ಎರಡನೇ ಸುತ್ತಿಗೆ ಏನಾಗ್ತದೆ, ಸ್ವಲ್ಪ ಸರಿತದೆ. ಹೀಗಾಗಿ ಮತ್ತು ಎರಡನೇ ಸುತ್ತು ಸುತ್ತಿದಾಗ ಅಲ್ಲಿ ಒಂದು ಅವರಿಗೆ ಆಶ್ಚರ್ಯ ಕಂಡು ಬರ್ತದೆ. ಎರಡನೇ ಸುತ್ತಿಗೆ ಏನಿರ್ತದಂದರೆ, ಹಿಂದುಗಡೆ ಅಲ್ಲಿ ಇದ್ದಂಥ 2 ಕಲ್ಲಿರ್ತಾವೆ, ಹಿಂದೆ 2 ಕಲ್ಲಿರ್ತಾವೆ ಒಳಗೆ, ಅವು ಅಳಿಗಾಡ್ಲಿಕ್ಕೆ ಚಾಲು ಮಾಡ್ತವೆ. ಒಂದನೇ ಸುತ್ತಿಗೆ ತಿರುಗುದಿಲ್ಲ, ಎರಡನೇ ಸುತ್ತಿಗೆ ಅಲ್ಲಿ 2 ಕಲ್ಲುಗಳಿರ್ತಾವೆ ಗೋಡೆಗೆ, ಆ ಕಲ್ಲುಗಳು ಅಳಿಗಾಡ್ಲಿಕ್ಕೆ ಚಾಲು ಮಾಡ್ತಾವೆ. ಅಳಿಗಾಡ್ಲಿಕ್ಕೆ ಚಾಲು ಮಾಡಿದ ಕೂಡಲೇ ಎಲ್ಲರೂ ಗಾಬರಿ ಬಿಡ್ತಾರೆ, ಆ ಕಡೆ ನೋಡ್ತಾರೆ. ಹಾಗೆ ಅವು ಏನು ಮಾಡ್ತಾವು, ಆ ಕಲ್ಲುಗಳು ಹಿಂಗೆ ಸರಿದು ಬಿಡ್ತಾವೆ. ಸರಿದ ಕೂಡಲೇ ಅಲ್ಲೇ ಏನಾಗ್ತದೆ ಅಂದರೆ, ಅಲ್ಲಿ ಕೆಲವು ಮೆಟ್ಟಲುಗಳಿರ್ತಾವೆ. ಆ ಮೆಟ್ಟಲುಗಳನ್ನು ಆ ಕೆಳಗೆ ಇಳಿದ ಕೇಸಿಂದ ಅವರು ಒಳಗೆ ಹೋಗ್ತಾರೆ. ಒಬ್ಬೊಬ್ಬರೇ ಹೋಗುವಷ್ಟು ಅದು ಮಾರ್ಗ ಇರ್ತೈತಿ, ಒಬ್ಬೊಬ್ಬರೇ ಹೋಗ್ಬೇಕು ಅದನ್ನು ಮೆಟ್ಟಲು ಇಳಿದು, ಇನ್ನೊಬ್ರಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಅಲ್ಲಿ ಕೆಳಗೆ ಇಳೀತಾರೆ. ಕೆಳಗೆ ಇಳಿದು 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 ಆ ಮುಂದುಗಡೆ ಹೋಗ್ತಾರೆ. ಅಲ್ಲಿ ಇನ್ನೊಂದು ಒಂದು ಆಶ್ಚರ್ಯಕ ಇದಿರ್ತದೆ ಅವರಿಗೆ. ಅವರು ಬಿಜ್ಜಳ ಮಹಾರಾಜ ಗಾಬರಾಗ್ತಾನೆ. ಇದು ಇಷ್ಟು ಒಳಗೆ ಕತ್ಲದ, ಇದರಿಂದ ಬೆಳಕು ಹವಾ ಆಡೋದು ಹೆಂಗಂತ ಮ್ಯಾಲೆ ನೋಡಲಿಕ್ಕಾಗಿ ಆ ಸಿಂಹಾಸನ ಏನಿರ್ತಲ್ಲ, ಸಿಂಹಾಸನ ಸುತ್ತಲೂ ಕೆಳಗೆ ಸಣ್ಣ ಒಂದು ಛಿದ್ರಗಳನ್ನು ಮಾಡಿರ್ತಾರೆ. ಸುತ್ತಲೂ ಸಣ್ಣ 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 ಛಿದ್ರಗಳನ್ನು ಕೆತ್ತಿರ್ತಾರೆ, ತೂತುಗಳನ್ನು ಮಾಡಿರ್ತಾರೆ. ಆ ತೂತಿನಿಂದ ಅಲ್ಲಿ ಆ ಬೆಳಕು ಮತ್ತು ಗಾಳಿ ಅಲ್ಲಿ ಬರ್ತಿರ್ತದೆ. ಹೀಗೆ ಒಬ್ಬೊಬ್ಬರೇ ಒಬ್ಬೊಬ್ಬರು ಹೋಗುವಷ್ಟು ಮಾರ್ಗ, ಇದೇ ಮಾರ್ಗದಿಂದ ಒಳಗೆ ಹೋದರೆ ಏನಾಗ್ತದೆ ಅಂದರೆ ನಿಮ್ಮ ಸಿಂಹಾಸನದ ಕೆಳಗೆ ಹೋಗ್ತದೆ ಅಂಥೇಳಿ ಬಸವಣ್ಣವರು ಹೇಳ್ತಾರೆ. ಈಗ ಅವರು ಸಿಂಹಾಸನದ ಕೆಳಗಿನ ಭಾಗಕ್ಕೆ ಅವರು ಬಂದಿರ್ತಾರೆ. ಕೆಳಗೆ ಹೋಗ್ತದೆ ಅಂದಾಗ ಎಲ್ಲರೂ ಕೂಡಿ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಲಿಕ್ಕಾಗಿ ನಾಲ್ಕಾರು ಪೆಟ್ಟಿಗೆಗಳು ಅಲ್ಲಿ ಇರ್ತವೆ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಬಿಜ್ಜಳಿಗೂ ಗೊತ್ತಿಲ್ಲ ಇದು, ಬಿಜ್ಜಳಿಗೂ ಗೊತ್ತಿಲ್ಲ ಇದು. ಆವಾಗಿನ ಕಾಲದ್ದು ಅದು ಹಾಗೇ ಇರ್ತದೆ. ತೈಲಪ ಮಹಾರಾಜನ ತಂದೆ ಕಾಲದೋ ಅಜ್ಜನ ಕಾಲದೋ ಗೊತ್ತಿಲ್ಲ, ತೈಲಪನ ಕಾಲದೈತೋ ಅದನ್ನು ಗೊತ್ತಿಲ್ಲ, ಬಿಜ್ಜಳ ಮಹಾರಾಜನ ಏನೂ ಗೊತ್ತಿಲ್ಲ. ಆ ಒಂದು ನಾಲ್ಕಾರು ಪೆಟ್ಟಿಗೆಗಳನ್ನು ನೋಡಿ ಅವನಿಗೆ ಆಶ್ಚರ್ಯಭರಿತರಾಗುತ್ತಾರೆ. ಒಂದು ಪೆಟ್ಟಿಗೆಯನ್ನು ಒಡೆದ ನೋಡಲಿಕ್ಕಾಗಿ ಅಲ್ಲಿ ಏನಾಗ್ತದೆ ಅಂದರೆ ಚಿನ್ನದ ನಾಣ್ಯಗಳು ತುಂಬಿದ್ದಿರ್ತೈತಿ. ಇನ್ನೊಂದು ಪೆಟ್ಟಿಗೆಯಲ್ಲಿ ವಜ್ರ ವೈಡೂರ್ಯಗಳಿರ್ತಾವೆ, ಬೆಳ್ಳಿ ಬಂಗಾರಗಳಿರ್ತಾವೆ. ಹೀಗೆ ಒಂದೊಂದು ಪೆಟ್ಟಿಗೆ ತೆರೆದು ತೆರೆದು ನೋಡಲಿಕ್ಕಾಗಿ ಅಪಾರ ಸಂಪತ್ತು ಭಂಡಾರ ಸಿಕ್ಕಿಬಿಡ್ತದೆ ಅವರಿಗೆ. ಬಿಜ್ಜಳ ಮಹಾರಾಜನಿಗೆ ಭಾಳ ಸಂತೋಷ ಆಗ್ತದೆ. ಈಗ ಸದ್ಯಕ್ಕೆ ಯುದ್ಧ ಮಾಡಿ ಎಲ್ಲವನ್ನೂ ತೈಲಪನನ್ನು ಏನು ಅವ್ನು ಬಿಡಿಸ್ಕೊಂಡು ಬಂದಾಗ ಎಲ್ಲ ಖಾಲಿಯಾಗಿರ್ತದೆ ಭಂಡಾರ. ಈಗ ಅವಶ್ಯಕತೆ ಇರ್ತದೆ. ಈ ಅವಶ್ಯಕತೆ ಇದ್ದಾಗ ಈ ಒಂದು ನಿಧಿ ಆತನಿಗೆ ಸಿಗುತ್ತದೆ ಮಹಾರಾಜರಿಗೆ. ಬಸವಣ್ಣವ್ರ ಮೇಲೆ ಅವ್ರು ಭಾಳ ಸಂತೋಷ ಆಗ್ತದೆ. ಬಸವಣ್ಣವ್ರನ್ನ ಹಾಗೇ ಅಪ್ಪಿಕೊಂಡು ಬಿಡುತ್ತಾರೆ. ಹೀಗಿರುವಾಗ ಇದೆಲ್ಲ ಏನಾಗ್ತದೆ ಹೇಳ್ತಾರೆ, ಅತ್ಯಂತ ಅವಶ್ಯಕತೆ ಇತ್ತು ಬಸವಣ್ಣವರೇ, ಇದು ನೀ ನಮಗೆ ಕೊಟ್ಟದ್ದು ಭಾಳ ಸಂತೋಷ ಆಯಿತು ಅಂಥೇಳಿ ಬಸವಣ್ಣರಿಗೆ ಹೊಗಳ್ತಾರೆ, ಪ್ರಶಂಸೆ ಮಾಡ್ತಾರೆ, ಅಪ್ಪಿಕೊಂಡು ಭಾಳ ಸಂತೋಷ ಪಡ್ತಾರೆ. ಈ ಸುದ್ದಿ ಏನಾಗ್ತದೆ, ಊರಿಗೆಲ್ಲ ಹರಡಿ ಬಿಡ್ತೈತಿ. ಊರಿಗೆಲ್ಲ ಹರಡಿ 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 ಅದೇನಾಗ್ತದೆ, ಒಂದಕ್ಕೆ ಎರಡಾಗಿ, ಎರಡಕ್ಕೆ ನಾಲ್ಕಾಗಿ, ನಾಲ್ಕಕ್ಕೆ ಆರಾಗಿ, ಹೀಗೆ ಎಂಟಾಗಿ ಹತ್ತಾಗಿ ಬಸವಣ್ಣವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂಥೇಳಿ ಊರು ತುಂಬ ಸುದ್ದಿ ಗುಲ್ಲೆಬ್ಬಿಸಿ ಬಿಡ್ತೈತಿ. ಹೀಗಾಗಿ ಮುಂದೆ ಏನಾಗ್ತದೆ ಅಂದರೆ ಬಸವಣ್ಣನವರನ್ನು ಹಿರಿಯ ಭಂಡಾರಿಯನ್ನಾಗಿ ನೇಮಿಸುವುದಕ್ಕೆ ಆ ಒಂದು ಮೊದಲು ಈ ಹಿಂದಿನ ದಿನ ನೇಮಿಸಲಿಕ್ಕೆ ಅವರು ಮಂಚಣ್ಣನವರಿಗೆನ್ನೆಲ್ಲ ಕರೆದು ಹೇಳಿರ್ತಾರೆ. ಅದೇ ವಿಷಯವನ್ನು ಇಲ್ಲಿ ಹೇಳಲಿಕ್ಕೆ ಇವತ್ತು ಬಂದಿರ್ತಾರೆ. ಅಲ್ಲಿ ಮಂಚಣ್ಣಾದಿಗಳೆಲ್ಲರೂ ಆ ಬಸವಣ್ಣನವ್ರನ್ನ ಒಂದು ಹಿರಿಯ ಒಂದು ದಂಡಾಧೀಶರನ್ನಾಗಿ ಮಾಡೋ ಸಲುವಾಗಿ ಆ ಒಪ್ಪಿಗೆಯನ್ನು ಕೇಳಿರ್ತಾರೆ. ಅವರೆಲ್ಲರೂ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಯಾಕಂದರೆ ಬಸವಣ್ಣವರು ಚತುರರು, ಗಣಿತ ತಜ್ಞರು, ಜಾಣರು ಮತ್ತು ಕಾರ್ಯಕರ್ತರು. ಈ ಒಂದು ದೃಷ್ಟಿಯಿಂದ ಅವರನ್ನು ಅಲ್ಲಿ ಕರ್ಕೊಂಡು ಬಂದಿರ್ತಾರೆ. ಅವಾಗ ಏನಾಗ್ತದೆ ಅಂತಂದರೆ ಈ ವಿಷಯವನ್ನು ಹೇಳುವ ಸಲುವಾಗಿ ಬಿಜ್ಜಳ ಮಹಾರಾಜರು ಬಸವಣ್ಣನವರ ಮನೆಗೆ ಹೋಗಿರ್ತಾರೆ. ಯಾವ ವಿಷಯವನ್ನು? ಬಸವಣ್ಣನವ್ರನ್ನ ಒಂದು ಅಧಿಕಾರಿಯನ್ನಾಗಿ ಮಾಡಲಿಕ್ಕೆ, ದೊಡ್ಡ ಅಧಿಕಾರ ಪದವಿಯನ್ನು ಕೊಡುವ ಸಲುವಾಗಿ, ದಂಡಾಧೀಶರನ್ನಾಗಿ ಮಾಡುವ ಸಲುವಾಗಿ ಅವರ ಮನೆಗೆ ಹೇಳಲಿಕ್ಕೆ ಹೋಗ್ತಾರೆ. ಈ ಹಿಂದೆ ಸಭಾದೊಳಗೆ ಅದು ನಿರ್ಣಯ ಆಗಿರ್ತದೆ, ಅದು ಬಸವಣ್ಣವರಿಗೆ ಗೊತ್ತಿರೋದಿಲ್ಲ. ಅದೇ ವಿಷಯವನ್ನು ಇವತ್ತಲ್ಲಿ ಆ ಆಸ್ಥಾನದೊಳಗೆ ಹೇಳಬೇಕಂದಾಗ ಈ ಒಂದು ತಾಮ್ರಲಿಪಿಯ ಒಂದು ವಿಷಯ ಅಲ್ಲಿ ಬರ್ತದೆ, ಅದು ಹಿಂದುಳಿದಿರ್ತದೆ. ಹೀಗಾಗಿ ಏನು ಆ ವಿಷಯ ಅಂತಂದ್ರೆ, ದಂಡಾಧೀಶರು ಭಾಳ ಜನ ಇರ್ತಾರೆ. ಒಂದು ಕಣಜಕ್ಕಿರ್ತಾರೆ, ಒಂದು ಅರ್ಥ ಸಂಪತ್ತಿಗೆ ಇರ್ತಾರೆ, ಇನ್ನೊಂದು ದವಸ ಧಾನ್ಯಗಳಿಗಿರ್ತಾರೆ, ಇನ್ನೊಂದು ಬಂಗಾರ ಬೆಳ್ಳಿಗಿರ್ತಾರೆ, ಕಾಗದ ಪತ್ರಗಳಿಗಿರ್ತಾರೆ. ಅಪಾರ ಭಂಡಾರಗಳು ಭಾಳ ಇರ್ತವೆ ಅಲ್ಲಿ. ಒಂದೊಂದು ಭಂಡಾರಕ್ಕೂ ಒಬ್ಬೊಬ್ಬ ಅಧಿಕಾರಿ ಇರ್ತಾನೆ. ಈ ಎಲ್ಲ ಭಂಡಾರಿಗಳ ಮೇಲೆ ಇವರು ಹೆಡ್, ನಿರ್ಣಯ ತಗೊಳ್ಳೋರು. ಯಾರು ಯಾರು ಯಾವ ಲೆಕ್ಕ ಇಟ್ಟಾರ, ಯಾವ ಸರಿ ಮಾಡ್ಯಾರೋ ಏನಿಲ್ಲೋ ಇದನ್ನು ನೋಡಲಿಕ್ಕೆ ಇವರೆಲ್ಲರೂ ಅದನ್ನೇ ಮ್ಯಾನೇಜ್ ಮಾಡುವಂಥ ಒಂದು ಅದು ಎಲ್ಲಕ್ಕಿಂತ ದೊಡ್ಡ ಒಂದು ದಂಡಾಧೀಶರು. ಎಲ್ಲರ ಮೇಲೆ ಇವರು ದಂಡಾಧೀಶರು, ಉಳಿದ ದಂಡಾಧೀಶರ ಮೇಲೆ ಇವರು ದಂಡಾಧೀಶರು ಬಸವಣ್ಣವರು ಮಾಡಬೇಕು ಅನ್ನೋ ವಿಚಾರಕ್ಕಾಗಿ ಅವರು ಇದನ್ನು ಹೇಳುವ ಸಲುವಾಗಿ ಬಸವಣ್ಣನವರ ಮನೆಗೆ ಅವರು ಹೋಗ್ತಾರೆ. ಬಸವಣ್ಣನವರು ಇವರು ಬಂದ ಸಮಯದಲ್ಲಿ ಬೆಳಗಿನ ಹೊತ್ತು ಬಂದಿರ್ತಾರೆ. ಅವರು ಒಳಗೆ ಸ್ನಾನ ಮುಗಿಸ್ಕೊಂಡು ಪೂಜೆಗೆ ಕುಳಿತಿರ್ತಾರೆ. ಆ ಪೂಜೆಗೆ ಕುಳಿತಾಗ ವಚನ ಹಾಡ್ತಾ ಹಾಡ್ತಾ ಪೂಜೆಗೆ ಕುಳಿತಿರ್ತಾರೆ. ಇಲ್ಲಿ ಹೊರಗೆ ನೀಲಾಂಬಿಕೆ ಗಂಗಾಂಬಿಕೆ ಜೋಡಿ ಇವರು ಮತ್ತು ಬಾಲಸಂಗಯ್ಯ ಇರ್ತಾನೆ, ಅವ್ರ ಜೋಡಿ ಆಡ್ಕೋತ ಬಿಜ್ಜಳ ಮಹಾರಾಜ ಹೊರಗೆ ಕೂತಿರ್ತಾನೆ. ಬಸವಣ್ಣವರು ಪೂಜೆಗೆ ಕೂತಿರ್ತಾರೆ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನಯ ಶಿರವೇ ಹೊನ್ನ ಕಳಶವಯ್ಯ, ಎನ್ನ ಕಾಲೇ ಕಂಬವು ದೇಹವೇ ದೇಗುಲ, ಎನ್ನಯ ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವಾ ದೇವಾ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಪೂಜೆ ಮಾಡ್ಕೋತ ಪೂಜೆ ಮಾಡ್ಕೋತ ಬಸವಣ್ಣವರು ಈ ವಚನವನ್ನು ಹಾಡ್ತಾ ಹಾಡ್ತಾ ಲಿಂಗ ಪೂಜೆಯನ್ನು ಮುಗಿಸಿ ಹೊರಗೆ ಬರ್ತಾರೆ. ಕಣ್ಣು ಮುಚ್ಚಿ ಬಿಜ್ಜಳ ಮಹಾರಾಜ ಆಲಿಸ್ತಾ ವಚನವನ್ನು ಆಲಿಸ್ತಾ ಆಲಿಸ್ತಾ ಹೊರಗೆ ಕೂತಿರ್ತಾರೆ. ಪೂಜೆಯನ್ನು ಮುಗಿಸಿ ಹೊರಗೆ ಬಂದಾಗ ಬಿಜ್ಜಳ ಮಹಾರಾಜನ ಕಂಡು ಆಶ್ಚರ್ಯಭರಿತರಾಗುತ್ತಾರೆ. ಏನು ಪ್ರಭು ತಾವು ಬಂದಿರಿ, ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ನಲ್ಲ, ತಾವ್ಯಾಕೆ ತೊಂದರೆ ತಗೊಂಡ್ರಿ ಅಂತ ಹೇಳಿದಾಗ, ಇಲ್ಲಪ್ಪ ನಾನೇ ಬರಬೇಕಾಗಿತ್ತು, ಕೆಲಸ ಇತ್ತು ನಿಮ್ಮ ಕಡೆ, ಅದಕ್ಕೆ ನಾನೇ ಬಂದಿದ್ದೇನೆ, ನೀವು ಹ್ಯಾಂಗೂ ಬಂದೇ ಬರ್ತೀರಿ, ನಾನು ಬರಬೇಕಾಗಿತ್ತು ಇಲ್ಲಿಗೆ ಅಂಥೇಳಿ ಅವರು ಹೇಳ್ತಾರೆ. ಏನು ವಿಷಯ ಅವಾಗ ಹೇಳ್ತಾರೆ. ಯಾಕೆ ನಿಮ್ಮ ಮನೆಗೆ ಬರಬಾರ್ದನಪ್ಪ, ನಾನು ಯಾಕೆ ಬಂದೆ ಅಂತ ಕೇಳ್ತಿಲ್ಲ, ನಿಮ್ಮ ಮನೆಗೆ ಬರಬಾರ್ದೇನು ಅಂತ ಕೇಳಿದಾಗ, ನಿಮ್ಮನ್ನೆಲ್ಲ ನೋಡ್ಬೇಕನ್ನಿಸ್ತು, ಮಗನ ನೋಡ್ಬೇಕನ್ನಿಸ್ತು, ಮೊಮ್ಮಗನ ನೀಲಾಂಬಿಕೆ ಗಂಗಾಂಬಿಕೆ ಜೊತೆ ಮಾತಾಡ್ಬೇಕಾಗಿತ್ತು, ನಿಮ್ಮನ್ನು ನೋಡ್ಬೇಕಾಗಿತ್ತು, ನಿಮ್ಮ ಕಡೆಯೂ ಕೆಲಸ ಇತ್ತು, ಅದಕ್ಕೆ ನಾನು ಬಂದೇನಿ ಅಂದರೆ. ಆವಾಗ ಬಸವ ಹೇಳಿ ಪ್ರಭು ಏನಪ್ಪಣೆ ಅಂತ ಕೇಳ್ತಾರೆ. ಏನಪ್ಪಣೆ ಹೇಳ್ರಿ ಅಂದಾಗ, ಏನಿಲ್ಲ, ನನಗೊಂದು ಬಹಳ ದಿವಸಗಳಿಂದ ಒಂದು ಆಸೆ ಇದೆ, ಒಂದು ಯೋಚನೆ ಬಂದಿದೆ, ಅದನ್ನು ನಿಮಗೆ ಹೇಳಲಿಕ್ಕೆ ಬಂದೀನಿ, ಏನು ಹೇಳ್ರಿ ಅಂತಾರೆ. ನಿಮ್ಮನ್ನು ಹಿರಿಯ ಭಂಡಾರಿಯನ್ನಾಗಿ ಮಾಡೋ ಇಚ್ಛೆ ಇದೆ ನನಗೆ, ಅದಕ್ಕೆ ನಿಮಗೆ ಹೇಳಲಿಕ್ಕೆ ಬಂದೀನಿ ಅಂತ ಹೇಳ್ತಾರೆ. ಆವಾಗ ಬಸವಣ್ಣವರು ಏನು ಹೇಳ್ತಾರಂತಂದರೆ, ನಾನು ಆ ಲಿಪಿಯನ್ನು ಓದಿ ತಮಗೆ ಹೇಳಿದ್ದಕ್ಕಾಗಿ ಈ ಒಂದು ಅಧಿಕಾರವನ್ನು ಕೊಡುವುದಾದರೆ ನನಗೆ ಬೇಡ. ನನ್ನ ಜಾಗದೊಳಗೆ ಯಾರಿದ್ರೂ ಈ ಕೆಲಸ ಮಾಡ್ತಿದ್ರು, ಆ ಸಂಪತ್ತು ನಿಮ್ಮದು, ನಿಮ್ಮ ರಾಜ್ಯಕ್ಕೆ ಒಪ್ತೀನಿ, ನಾನು ಕೇವಲ ಕಾರಣಿಕ ಮಾತ್ರ ಕಾರಣ, ನಾನು ಅದನ್ನು ಓದಿದೆ, ಗೊತ್ತಿತ್ತು, ಓದಿ ಅದು ನಿಮಗೆ ಸಿಕ್ತು, ಅದಕ್ಕೋಸ್ಕರ ನನಗೆ ಆ ಒಂದು ಹಿರಿಯತನ ನನಗೆ ಬೇಡ ಅಂತ ಹೇಳ್ತಾರೆ. ಅದಕ್ಕಂತಲ್ಲ, ಇದು ನನ್ನ ಬಹಳ ದಿವಸ ಆಸೆ ಇದೆ, ತಾವು ಒಪ್ಕೊಳ್ಳಬೇಕು ದಯವಿಟ್ಟು, ಇದು ನನ್ನ ಆಜ್ಞೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತಾರೆ. ಹೀಗೆ ಮತ್ತು ಅವರು ಅಷ್ಟೇ ಹಾಗೇ ಬಂದಿರುವುದಿಲ್ಲ, ಅವ್ರು ಬರುವಾಗ ಅವರು ವಸ್ತ್ರವನ್ನು ತಂದಿರ್ತಾರೆ, ಪೋಷಾಕುಗಳನ್ನು, ಆ ದಂಡಾಧೀಶರ ಪೋಷಾಕುಗಳನ್ನು ತಂದಿರ್ತಾರೆ. ಇವು ನೀವು ನಾಳೆ ಹಾಕ್ಕೊಂಡು ಕುದುರೆ ಮೇಲೆ ಕೂತು ನಮ್ಮ ಅರಮನೆಗೆ ಬರಬೇಕು ಅಂತ ಹೇಳ್ತಾರೆ. ಆಯ್ತು ರೀ, ಹಾಗೆ ಮಾಡ್ತೀನಿ ಅಂತ ಅವರು ಬಿಜ್ಜಳ ಮಹಾರಾಜ ಹೋಗ್ತಾರೆ. ಹೋದ ನಂತರ ಬೆಳಗಿನ ಜಾವ ಬಸವಣ್ಣನವರು ಏನು ಮಾಡ್ತಾರೆ, ತಮ್ಮ ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ಕುದುರೆ ಮೇಲೆ ಕೂತ್ಕೊಂಡು ಆ ಪೋಷಾಕನ್ನು ಹಾಕ್ಕೊಂಡು, ದಂಡಾಧೀಶರ ಪೋಷಾಕು ಹಾಕ್ಕೊಂಡು ಅದರ ಮೇಲೆ ಕೂತು ಹೊರಟಿರ್ತಾರೆ. ಕುದುರೆ ಮೇಲೆ ಕೂತು ಹೊರಟಾಗ ಇವರು ಹೊರಗೆ ಬಂದರೆ ಸಾಕು, ಜನರು ತಂಡೋಪತಂಡವಾಗಿ ಆ ಕಡೆ ಈ ಕಡೆ ಪಕ್ಕದಲ್ಲೇ ನಿಂತು ತಲೆಬಾಗಿ ಕೈ ಮುಗಿದಿರ್ತಾರೆ. ಎಲ್ಲರಿಗೆ ಕೈ ಮುಗಿತಾ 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 ಬಸವಣ್ಣವ್ರು ಹೊರಟಿರ್ತಾರೆ. ಆ ಹೊರಟ ಸಮಯದಲ್ಲಿ ದೂರಿನಿಂದ ಯಾರೋ ಒಬ್ಬರು ಬರ್ತಾ ಇರೋದು ಅವ್ರಿಗೆ. ಬರ್ತಾ ಇರೋದು ಕಂಡು ಕೂಡಲೇ ಇವ್ರೇನು ಮಾಡ್ತಾರೆ, ಕುದುರೆಯನ್ನು ಅಲ್ಲೇ ನಿಲ್ಲಿಸ್ತಾರೆ. ಆ ಬರುವಂಥ ವ್ಯಕ್ತಿಯನ್ನು ನೋಡಿ ಇವ್ರಿಗೆ ಏನಾಗ್ತದಂತಂದರೆ, ಅವರನ್ನು ನೋಡಿದ ಕ್ಷಣ ಅವ್ರು ಕುದುರೆಯಿಂದ ಕೆಳಗಿಳದೆ ಬಿಡ್ತಾರೆ. ಯಾಕೆ ಅಂದರೆ ಅವರು ಉಟ್ಟಂಥ ಪೋಷಾಕು ಕೆಳಗೊಂದು ದೋತ್ರ ಉಟ್ಟಿರ್ತಾರೆ, ಮ್ಯಾಲ ಒಂದು ನಿಲುವಂಗಿ ಹಾಕಿರ್ತಾರೆ, ಕಸಿ ಅಂಗಿ. ಹಳೆ ಕಾಲದಾಗ ಕಸಿ ಅಂಗಿ ಹಾಕೋತಿದ್ರು, ಕಸಿ ಅಂಗಿ ಹಾಕ್ಕೊಂಡಿರ್ತಾರೆ. ಹಣೆ ಮೇಲೆ ವಿಭೂತಿ, ಕೊರಳಿಗೆ ಲಿಂಗಧಾರಣೆ, ವಸ್ತ್ರದಲ್ಲಿ ಕೊಟ್ಟುಕೊಂಡು ಲಿಂಗಧಾರಣೆ ಮತ್ತು ರುದ್ರಾಕ್ಷಿ, ಬಗಲಲ್ಲಿ ಒಂದು ಚಿಕ್ಕ ಒಂದು ಜೋಳಿಗೆ ಗಂಟು. ಇದನ್ನು ಅವರು ಬರ್ತಾ ಇರ್ತಾರೆ. ಬರುವಾಗ ಬಸವಣ್ಣವರು ಕೆಳಗಿಳಿತಾರೆ. ಕೆಳಗಿಳಿದು ಕೂಡ ಅವರು ಎದುರಿಗೆ ಬಂದು ಶರಣು ಶರಣಾರ್ಥಿ ಅಂತೇಳಿ ಒಬ್ರಿಗೊಬ್ಬರು ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾರೆ. ಅದಕ್ಕೆ ಹೇಳ್ತಾರೆ, ಬಂದ ಅಲ್ಲಿ ನಿಮ್ಮ ದರ್ಶನದಿಂದ ನನ್ನ ಕಣ್ಣುಗಳು ಬರ ಹಿಂಗಿತು BASAVANNA ಅಂತ ಹೇಳ್ತಾರೆ. ಹಾಗೆ ಹೇಳಬಹುದೇ, ನಿಮ್ಮನ್ನು ಕೊಟ್ಟು ನಿಮ್ಮನ್ನು ಕಂಡು ನಾನು ಜಂಗಮ ಮೂರ್ತಿಯನ್ನು ಕಂಡಂಗಾಯಿತು ನನಗೆ ಅಂಥೇಳಿ ಅವರು ಹೇಳ್ತಾರೆ. ದಯಮಾಡಿಸಬೇಕು, ದಯಮಾಡಿಸಬೇಕು ಅವ್ರು ಹೇಳ್ತಾರೆ. ಅಷ್ಟೇ ಅಲ್ಲ, ನೀವು ನಮ್ಮ ಮಹಾಮನೆಗೆ ಬರಬೇಕು ಅಂತ ಹೇಳ್ತಾರೆ. ಇಲ್ಲ ಸ್ವಾಮಿ, ಹಾಗೆ ಹೇಳಬಹುದೇ, ನಿಮ್ಮನ್ನು ಕಂಡ ಈ ಮಾಚಯ್ಯನ ಜನ್ಮ ಸಾರ್ಥಕವಾಯಿತು ಅಂತ ಹೇಳಿದಾಗ, ಓ ತಾವು ಮಾಚಿ ತಂದೆಗಳೇ ಅಂಥೇಳಿ ಅವಾಗ ಮತ್ತವರು ಕೈ ಮುಗಿತಾರೆ. ಬನ್ನಿ, ನಾನು ನಿಮ್ಮನ್ನು ಬಿಟ್ಟು ಅಲ್ಲಿಗೆ ಮಹಾಮನೆಗೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಬೇಡ ಬೇಡ ಬೇಡ, ನನ್ನಿಂದ ನಿಮ್ಮ ಕಾಯಕಕ್ಕೆ ಹೊರಟಿದ್ದೀರಿ, ನಿಮ್ಮ ಕಾಯಕಕ್ಕೆ ತೊಂದರೆ ಆಗಬಾರದು ಅಂತ ಹೇಳಿ ಅವರು ಹೇಳ್ತಾರೆ. ಅವರು ಇವರು ಅಲ್ಲಿದ್ದವ್ರಿಗೆ ಹೇಳ್ತಾರೆ, ಇವ್ರನ್ನ ಕರ್ಕೊಂಡು ಅರಮನೆಗೆ ಹೋಗ್ರಿ, ಮಹಾಮನೆಗೆ ಹೋಗ್ರಿ ಅಂಥೇಳಿ ಹೇಳ್ತಾರೆ. ಆವಾಗ ಮುಂದೆ ಏನಾಗ್ತದೆ, ಇವರು ತಮ್ಮ ಕಾರ್ಯಕಲಾಪಗಳನ್ನು ಮುಗಿಸ್ಕೊಂಡು ಮಹಾಮನೆಗೆ ಬರ್ತಾರೆ, ತಮ್ಮ ಮನೆಗೆ ಬರ್ತಾರೆ, ತಮ್ಮ ಅರಮನೆಗೆ ಬರ್ತಾರೆ ಅವರು. ಬಸವಣ್ಣವರು ಸಾಯಂಕಾಲ ಹೊತ್ತು ಬರ್ತಾರೆ, ಮಾಚಿದೇವರಿಗೆ ಭೇಟಿ ಆಗ್ತಾರೆ. ಮಾಚಿಜಿಯವರು ಅವರ ಮಾತುಕತೆ ನಡೀತಾವೆ. ಏನು ಮಾತುಕತೆ ನಡೀತಾವೆ ಅಂತಂದಾಗ, ಮಾಚಯ್ಯನವರೇ, ತಾವು ಮಾಚಯ್ಯನವರು ಅನ್ನೋದು ಗೊತ್ತಾತ ನನಗೆ, ಭಾಳ ಸಂತೋಷ ಆಯಿತು ನಿಮ್ಮನ್ನು ನೋಡಿ ಅಂತ ಹೇಳ್ತಾರೆ. ಹೌದು ಹೌದು ಸ್ವಾಮಿ, ನಾನು ಹಿಪ್ಪರಿಗಿಂದ ಬಂದಿದ್ದೇನೆ, ನನ್ನ ಪರಿಚಯ ಆಮೇಲೆ ಅಂತ ಹೇಳ್ತಾರೆ. ಕಾಯಕ ಎಲ್ಲ ಮುಗಿಸಿ ಬಂದಿಂದ ಆ ಮಾತುಕತೆಗೆ ಕೂಡ್ತಾರೆ ಅವರು. ಅಲ್ಲಿ ಏನಾಗ್ತದೆ ಅಂತಂದ್ರೆ, ಇಲ್ಲಿ ಹೇಳಿದ್ನಲ್ಲ ಆಗಲೇ, ಭಂಡಾರದಲ್ಲಿ 8-10 ವಿಭಾಗದ್ದು ಒಂದೊಂದು ಒಬ್ಬರಿಗೆ ಅಧಿಕಾರಿ ಕೊಟ್ಟಿರ್ತಾರೆ, ಬಸವಣ್ಣವ್ರಿಗೆ ಮೇಲಧಿಕಾರಿತನ ಕೊಟ್ಟಿರ್ತಾರೆ. ಅಲ್ಲಿ ಕೆಲಸಗಳನ್ನು ಇವ್ರು ಹಚ್ತಾರೆ. ಏನು ಅಲ್ಲಿ ಇದಕ್ಕೆ ಹೋಗಿರ್ತಾರಲ್ಲ, ಅರಮನೆಗೆ ಹೋದಾಗ ಕೆಲಸಗಳನ್ನು ಹಚ್ತಾರೆ. ಮಡಿವಾಳ ಮಾಚಿದವ್ರನ್ನ ಮಹಾಮನೆಗೆ ಕಳಿಸಿ ಅವರು ಅಲ್ಲಿ ಹೋಗ್ತಾರೆ. ಅಲ್ಲಿ ಅವ್ರು ಏನು ಕೆಲಸ ಅಂದರೆ, ಅಲ್ಲಿ 8-10 ವಿಭಾಗ ಇರ್ತಾವೆ, ಒಬ್ಬೊಬ್ಬರಿಗೆ ಒಂದೊಂದು ವಿಭಾಗಗಳನ್ನು ಕೊಟ್ಟಿರ್ತಾರೆ. ಬಸವಣ್ಣವರಿಗೆ ಆ ಒಂದು ಮೇಲಧಿಕಾರಿಗಳನ್ನು ಕೊಟ್ಟಿರ್ತಾರೆ. ಇದು ಕೆಲವರಿಗೆ ಸಂಕಟ ಆಗ್ತೈತಿ, ಕೆಲವರಿಗೆ ಸಂಕಟ ಆಗ್ತದೆ. ಯಾಕಂದರೆ ಕೆಲವರಿಗೆ ಸಂತೋಷನೂ ಆಗ್ತದೆ, ಕೆಲವರಿಗೆ ಸಂಕಟ ಆಗ್ತದೆ. ಇತ್ತಿತ್ತಲಾಗಿ ಈಗ ಬಂದ ನಾವು ಸಣ್ಣ ಹುಡುಗ, ಅವನಿಗೆ ಮೇಲಾಧಿಕಾರಿ ಪಟ್ಟವನ್ನು ಕಟ್ಟಾನೆ, ನಾವು ಹಳೆಬರು, ನಾವು ಎಲ್ಲಿವರೆಗೆ ನಾವು ಕೆಲಸ ಮಾಡಿ ದುಡ್ದೀವಿ, ನಮಗಿದನ್ನು ಕೊಟ್ಟಿಲ್ಲ ಅಂಥೇಳಿ ಕೆಲವರಿಗೆ ಸಂಕಟ ಆಗ್ತದೆ, ಕೆಲವರಿಗೆ ಸಿಟ್ಟು ಬರ್ತಾರೆ, ಕೆಲವರಿಗೆ ಅವ ಜಾಣಿದ್ದಾನೆ ಅವನಿಗೆ ಕೊಟ್ಟಾರೆ ಇದು ಒಳ್ಳೆಯದಾಯಿತು ಅಂಥೇಳಿ ಇನ್ನೊಬ್ಬರು ಅಂತಾರೆ. ಹೀಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ತಾರೆ.
ಮಾತಾಡಿ ಅದನ್ನೆಲ್ಲ ಮುಗಿಸಿ ಇಲ್ಲಿ ಬಂದಾಗ ಇಲ್ಲಿ ಬಾಚರಸರು ಅಲ್ಲಿ ಅರಮನೆಯೊಳಗೆ ಬಾಚರಸರು ಭೇಟಿಯಾಗಿರ್ತಾರೆ. ಆ ಬಾಚರಸರಿಗೆ ಕೇಳ್ತಾರೆ ಅವರು, ಇನ್ನು ಮಧ್ಯಾಹ್ನ ನಾನು ಒಬ್ಬರು ಹಿಪ್ಪರಿಗಿಂದ ಬಂದಾರಂತ ಮಾಚಯ್ಯನವರಂತ, ಅವರು ನನಗೆ ಭೇಟಿಯಾಗಿದ್ದರು, ಅವರು ನೋಡಿ ನನಗೆ ಭಾಳ ಸಂತೋಷ ಆಯ್ತು ರೀ ಬಾಚರಸರಿ ಅಂಥೇಳಿ ಸೊಡ್ಲಳ ಬಾಚರಸರಿಗೆ ಕೇಳ್ತಾರೆ. ಓಹೋ, ಹಿಪ್ಪರಿಗಿಂದ ಬಂದವರೇ, ನನಗೆ ಅದು ಗೊತ್ತು, ಹಿಪ್ಪರಿಗೆ ನಾನು ನೋಡಿದ್ದೀನಿ, ಹಿಪ್ಪರಿಗಿಂದ ಬಂದಾರಂದರೆ ಅಲ್ಲಿ ಒಂದು ಕಲ್ಲಿನಾಥನ ಗುಡಿ ಇದೆ, ಕಲಿದೇವರು ಅನ್ನುವಂಥ ಒಬ್ಬರು ಗುರುಗಳಿದ್ದಾರೆ, ಈ ಮಾಚಯ್ಯ ಅವರ ಶಿಷ್ಯನಿದ್ದಾನೆ ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಇವತ್ತು ಸಾಯಂಕಾಲ ನೀವು ನಮ್ಮ ಮನೆಗೆ ಬರ್ರಿ, ಅವರು ನಾವು ಕೂಡಿ ಮಾತನಾಡೋಣ, ಅವರ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ ಅಂದಾಗ, ಆಯಿತು ಮಹಾಸ್ವಾಮಿ ಬರ್ತೀನಿ ಅಂತ ಹೇಳ್ತಾರೆ. ಬರ್ತೀನಿ ಅಂಥೇಳಿ ಮುಂದೆ ಏನಾಗ್ತದೆ ಅಂದ್ರೆ ಆ ಮಹಾಮನೆಯಲ್ಲಿ ಆ ಬಸವಣ್ಣವ್ರಿಗೆ ಬರುವ ಪೂರ್ವದಲ್ಲಿ ಅವರಿಗೆ ಅತಿಥಿ ಸತ್ಕಾರವನ್ನು ಎಲ್ಲ ಮಾಡಿರ್ತಾರೆ. ಹೀಗಿರುವಾಗ ಶಿವಸ್ವಾಮಿ, ಚೌಡಯ್ಯ, ಶರಣ ಎಲ್ಲರೂ ಕೂಡಿ ಅಲ್ಲಿ ಒಂದು ಕಡೆ ಕೂಡ್ತಾರೆ. ಕೂಡಿದಾಗ ಆ ಬಸವಣ್ಣವರು ಆ ಸಮಯದಲ್ಲಿ ಬರ್ತಾರೆ. ಸಾಯಂಕಾಲ ಬಾಚರಸರನ್ನು ಬರ್ತಾರೆ. ಎಲ್ಲರೂ ಕೂಡಿ ಆ ಒಂದು ಸಭೆಯನ್ನು ನಡೆಸಿ ಅಲ್ಲಿ ಅಂತ ಮಾಚಯ್ಯನವರ ಒಂದು ವಿಚಾರ ವಿನಿಮಯ ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ್ತಾರೆ. ಮುಂದೆ ಮಾಚಯ್ಯನವರ ವಿಷಯ ಏನು, ಅದು ಎಂತ ಅಂತ ಅನ್ನೋದು ನಾವು ಮುಂದೆ ನೋಡೋಣ. ಶರಣು ಶರಣಾರ್ಥಿಗಳು.